ಹಾಯ್ ಎಲ್ರಿಗೂ ನಮಸ್ಕಾರ, Kriday Kannada Vlogsಗೆ ಸ್ವಾಗತ. ಕಾರ್ತಿಕ ಮಾಸದ ಪವಿತ್ರ ಕಾಲ ಆರಂಭ ಆಗಿದೆ. ಈ ಮಾಸ ದೇವರ ಉಪಾಸನೆಗೆ, ಧರ್ಮ ಕಾರ್ಯಗಳಿಗೆ ಮತ್ತು ತಪಸ್ಸಿಗೆ ಅತ್ಯಂತ ಶುಭ ಕಾಲ ಅಂತ ಹೇಳ್ತಾರೆ. ಇದೇ ಸಮಯದಲ್ಲಿ ಒಂದು ವಿಶೇಷ ಏಕಾದಶಿ ಅಂತ ಅಂದರೆ ರಾಮ ಏಕಾದಶಿ. ಇದು ನಮ್ಮ ಎಲ್ಲ ಪಾಪಗಳಿಂದ ಮುಕ್ತಿಯನ್ನು ನೀಡುವ ದಿನ ಅಂತ ಶಾಸ್ತ್ರಗಳು ಘೋಷಣೆ ಮಾಡಿವೆ. ಹಾಗಾದರೆ ಈ ವರ್ಷ ರಾಮ ಏಕಾದಶಿ 2025ರಲ್ಲಿ ಯಾವಾಗ ಬಂದಿದೆ, ಯಾವ ಸಮಯದಲ್ಲಿ ನಾವು ಏಕಾದಶಿ ಉಪವಾಸವನ್ನು ಆಚರಣೆ ಮಾಡಬೇಕು, ಯಾವ ಸಮಯದಲ್ಲಿ ಉಪವಾಸವನ್ನು ಬಿಡಬೇಕು, ಪೂಜೆಯ ವಿಧಾನ ಹೇಗೆ, ಹಾಗೆ ಮಹತ್ವವನ್ನು ತಿಳ್ಕೊಳ್ಳೋಣ. ಈ ವರ್ಷದ ರಾಮ ಏಕಾದಶಿಯ ತಿಥಿ ಅಕ್ಟೋಬರ್ 16ನೇ ತಾರೀಕು ಬೆಳಗ್ಗೆ 10:35 ಪ್ರಾರಂಭವಾಗಿ ಅಕ್ಟೋಬರ್ 17ನೇ ತಾರೀಕು ಬೆಳಗ್ಗೆ 11:12 ಕೊನೆಗೊಳ್ಳುತ್ತೆ. ನಾವು ಸೂರ್ಯೋದಯದ ಆಧಾರದ ಮೇಲೆ ರಾಮ ಏಕಾದಶಿಯನ್ನು ಆಚರಣೆ ಮಾಡುವುದು ಅತ್ಯಂತ ಶುಭಕರ. ಹಾಗಾಗಿ ಏಕಾದಶಿಯನ್ನು ಅಕ್ಟೋಬರ್ 17ನೇ ತಾರೀಕು ಆಚರಣೆ ಮಾಡಬೇಕಾಗತ್ತೆ. ಈ ದಿನ ಉಪವಾಸವನ್ನು ಆಚರಣೆ ಮಾಡಿ ವಿಷ್ಣುವಿನ ಪೂಜೆಯನ್ನು ಮಾಡುವವರು ಎಲ್ಲ ಪಾಪಗಳಿಂದ ವಿಮುಕ್ತರಾಗಿ ವಿಷ್ಣು ಲೋಕವನ್ನು ಸೇರುತ್ತಾರೆ ಅನ್ನುವ ಒಂದು ನಂಬಿಕೆಯೂ ಸಹ ಇದೆ. ಅಕ್ಟೋಬರ್ 17ನೇ ತಾರೀಕು ಶುಭ ಮುಹೂರ್ತಗಳು ಯಾವ್ದ್ಯಾವುದು ಅಂತ ಅಂದರೆ, ಸೂರ್ಯೋದಯ ಆಗುವಂಥದ್ದು ಬೆಳಗ್ಗೆ 6:23, ಸೂರ್ಯಾಸ್ತ ಆಗುವಂಥದ್ದು ಸಂಜೆ 5:49. ಇನ್ನು ಬ್ರಹ್ಮ ಮುಹೂರ್ತ ಬಂದು ಬೆಳಗ್ಗೆ 4:43 5:33 ಇರುತ್ತೆ. ವಿಜಯ ಮುಹೂರ್ತ ಬಂದು ಮಧ್ಯಾಹ್ನ 2:01 ಮಧ್ಯಾಹ್ನ 2:46 ಇರುತ್ತೆ. ನಿಶಿತ ಮುಹೂರ್ತ ಬಂದು ರಾತ್ರಿ 11:41 ರಾತ್ರಿ 12:32 ಇರುತ್ತೆ. ಈ ಸಮಯಗಳಲ್ಲಿ ರಾಮನ ನಾಮಸ್ಮರಣೆ, ವಿಷ್ಣು ಸಹಸ್ರನಾಮ ಪಠಣ ಅಥವಾ ಗೀತಾ ಪಾರಾಯಣ ಮಾಡಿದರೆ 1000 ಪಟ್ಟು ಫಲಗಳನ್ನು ನಾವು ಪಡ್ಕೊಳ್ಬಹುದು ಅಂತ ಹೇಳಲಾಗಿದೆ. ಇನ್ನು ಏಕಾದಶಿಯ ದಿನ ಪೂಜೆ ಹೇಗೆ ಮಾಡಬೇಕು ಅಂತಂದರೆ, ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಿ ರಂಗೋಲಿಯನ್ನು ಹಾಕಿ ಒಂದು ಪೀಠವನ್ನು ಇರಿಸಿ ಅದರ ಮೇಲೆ ಕೆಂಪು ವಸ್ತ್ರವನ್ನು ಹಾಕಿ ವಿಷ್ಣುವಿನ ಫೋಟೋ ಅಥವಾ ವಿಷ್ಣುವಿನ ವಿಗ್ರಹವನ್ನು ಇಡಬಹುದು. ಜೊತೆಗೆ ರಾಮನ ಫೋಟೋ ಅಥವಾ ರಾಮನ ವಿಗ್ರಹವನ್ನು ಇಟ್ಟು ಹೂವಿನಿಂದ ಅಲಂಕರಿಸಿ ತುಳಸಿ ಮಾಲೆಯನ್ನು ಕೂಡ ಅರ್ಪಿಸಿ ಧೂಪ ದೀಪಗಳಿಂದ ಆರತಿಯನ್ನು ಮಾಡಿ ವಿಷ್ಣುವಿಗೆ ಸಿಹಿ ಅವಲಕ್ಕಿಯನ್ನು ನೈವೇದ್ಯವನ್ನಾಗಿ ನೀಡೋದ್ರಿಂದ ವಿಷ್ಣು ಸಂತೃಪ್ತಗೊಳ್ತಾನೆ ಅಂತಲೇ ಹೇಳ್ಬೋದು. ಕೊನೆಯಲ್ಲಿ ಆರತಿಯನ್ನು ಮಾಡಿ ದೇವರ ಮುಂದೆ ವಿಷ್ಣು ಸಹಸ್ರನಾಮ ಓದಿ ಅಥವಾ ಕೇಳಿಸ್ಕೊಳ್ಳಿ, ಅಥವಾ ಏಕಾದಶಿಯ ಕಥೆಯನ್ನು ಓದಬಹುದು, ಕಥೆಯನ್ನು ಕೇಳಿಸ್ಕೊಳ್ಬಹುದು. ಹಾಗೆ ಇಡೀ ದಿನ ಹರಿನಾಮಸ್ಮರಣೆ, ರಾಮನಾಮಸ್ಮರಣೆಯನ್ನು ಮಾಡ್ತಾ ಇದ್ದರೆ ಆ ದಿನ ನಮಗೆ ಹೆಚ್ಚು ಫಲಗಳನ್ನು ಅನುಭವಿಸ್ಬಹುದು ಅಂತ ಹೇಳಲಾಗಿದೆ.
ಇನ್ನು ಪುರಾಣಗಳಲ್ಲಿ ಹೇಳಲ್ಪಟ್ಟ ಒಂದು ಅದ್ಭುತ ಕತೆ ಈ ಏಕಾದಶಿಯ ಹಿಂದೆ ಇದೆ. ಸುಮಾರು ವರ್ಷಗಳ ಹಿಂದೆ ಮುಚುಕಂದ ನಾಮಕ ಅಂತ ಒಬ್ಬ ರಾಜ ಇರ್ತಾನೆ. ಅವನು ಅತ್ಯಂತ ಧರ್ಮನಿಷ್ಠ, ಆದರೆ ಕೋಪಿಷ್ಠನಾಗಿರ್ತಾನೆ. ಒಂದ್ಸಲ ಅವನು ಬೃಹಸ್ಪತಿಗಳ ಉಪದೇಶವನ್ನು ನಿರ್ಲಕ್ಷಿಸಿದ ಪರಿಣಾಮವಾಗಿ ಅವನ ರಾಜ್ಯದಲ್ಲಿ ದಾರಿದ್ರ್ಯ, ದುಃಖ ಮತ್ತು ಅಶಾಂತಿ ಆವರಿಸುತ್ತೆ. ಆ ಸಮಯದಲ್ಲಿ ಅವನ ಬಳಿಗೆ ಒಬ್ಬ ವೃದ್ಧ ಋಷಿ ಬರ್ತಾರೆ. ಆಗ ರಾಜನು ಅವರಿಗೆ ನಮಸ್ಕರಿಸಿ ಕೇಳ್ತಾನೆ, ಋಷಿಯೇ, ನನ್ನ ರಾಜ್ಯಕ್ಕೆ ಮರಳಿ ಸುಖ ಶಾಂತಿ ಎಲ್ಲ ಹೇಗೆ ವಾಪಸ್ ಪಡಿಬಹುದು ಅಂತ. ಆಗ ಋಷಿಗಳು ಹೇಳ್ತಾರೆ, ಮಹಾರಾಜನೇ, ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯಂದು ರಾಮ ಏಕಾದಶಿ ವ್ರತವನ್ನು ನೀನು ಆಚರಣೆ ಮಾಡು. ಆ ದಿನ ಉಪವಾಸವನ್ನು ಮಾಡಿ ಶ್ರೀಹರಿಯ ನಾಮಸ್ಮರಣೆಯನ್ನು ಮಾಡಿ ದೀನರಿಗೆ ದಾನವನ್ನು ನೀಡು. ಆ ವ್ರತದ ಫಲದಿಂದ ನಿನ್ನ ಎಲ್ಲ ಪಾಪಗಳು ಕರಗುತ್ತವೆ. ಹಾಗೆಯೇ ರಾಜ್ಯಕ್ಕೆ ಪುನಃ ಶಾಂತಿ ಹಾಗೆ ಸುಖ ಸಮೃದ್ಧಿ ಎಲ್ಲವೂ ಕೂಡ ಬರಲಿದೆ ಅಂತ ಹೇಳ್ತಾರೆ. ರಾಜನು ಋಷಿಯ ಮಾತುಗಳನ್ನು ಕೇಳಿ ಭಕ್ತಿಭಾವದಿಂದ ರಾಮ ಏಕಾದಶಿ ಉಪವಾಸವನ್ನು ಆಚರಣೆ ಮಾಡ್ತಾನೆ. ಅಂದು ಆ ರಾತ್ರಿ ಶ್ರೀಹರಿ ಸ್ವಪ್ನದಲ್ಲಿ ಕಾಣಿಸಿಕೊಂಡು ಆಶೀರ್ವಾದವನ್ನು ನೀಡ್ತಾನೆ. ಆಮೇಲೆ ಹೀಗೆ ಹೇಳ್ತಾನೆ, ರಾಜನೇ, ನಿನ್ನ ಮನಸ್ಸಿನ ಪಾಪಗಳು ಕರಗಿವೆ, ನಿನ್ನ ರಾಜ್ಯ ಪುನಃ ಸಮೃದ್ಧಿಯಾಗತ್ತೆ, ನೀನೇನು ಚಿಂತೆ ಮಾಡಬೇಡ ಅಂತ. ಆಗ ಮುಚುಕಂದ ರಾಜನು ಪ್ರಭಾತದಲ್ಲಿ ಎದ್ದಾಗ ರಾಜ್ಯದಲ್ಲಿ ಮಳೆ ಸುರಿತಾ ಇರತ್ತೆ, ಜನರು ಕೂಡ ಸಂತೋಷದಿಂದ ನಗ್ತಾ ಇರ್ತಾರೆ. ಹಾಗೆಯೇ ಎಲ್ಲೆಡೆ ಹರಿನಾಮಸ್ಮರಣೆ ಹಾಗೆ ಅದರ ನಾದ ಮೊಳಗುತ್ತಾ ಇರುತ್ತೆ. ಅಂದು ರಾಜ್ಯ ಅರ್ಥ ಮಾಡ್ಕೊಳ್ತಾನೆ, ರಾಮ ಏಕಾದಶಿ ಉಪವಾಸವೇ ಪಾಪಕ್ಷಯದ ಮಾರ್ಗ ಅಂತ. ಹಾಗಾದರೆ ರಾಮ ಏಕಾದಶಿಯ ಮಹಿಮೆ ಏನು ಅಂತ ನೋಡೋದಾದರೆ, ಈ ದಿನ ಉಪವಾಸ ಆಚರಣೆ ಮಾಡೋದ್ರಿಂದ ಮಾತ್ರವಲ್ಲದೆ ರಾಮನ ನಾಮಸ್ಮರಣೆ ಮಾಡಿದ್ರೂ ಸಹ ಪಾಪ ನಿವಾರಣೆ ಆಗತ್ತೆ ಅಂತ. ಭಕ್ತಿಯುಳ್ಳ ಮನಸ್ಸಿನಲ್ಲಿ ಹರಿ ನೆಲೆಸಿದ್ರೆ ಅವನು ಎಲ್ಲ ಕಷ್ಟಗಳಿಂದ ಕಾಪಾಡ್ತಾನೆ ಅಂತ. ಹಾಗಾಗಿ ಉಪವಾಸವನ್ನು ಆಚರಣೆ ಮಾಡಿದಂಥವರು ಉಪವಾಸದ ಪಾರಣ ಸಮಯ ಏನು ಅಂತ ನೋಡೋದಾದರೆ, ಅತ್ಯಂತ ಶುಭ ಸಮಯ ಏನು ಅಂತಂದರೆ ಅಕ್ಟೋಬರ್ 18ನೇ ತಾರೀಕು ಬೆಳಗ್ಗೆ 6:24 ಬೆಳಗ್ಗೆ 8:41 ಇರುತ್ತೆ. ಈ ಸಮಯವನ್ನು ಉಪವಾಸ ಮುಗಿಸಲು ಅತ್ಯಂತ ಶುಭ ಸಮಯ ಅಂತ ಹೇಳಲಾಗಿದೆ. ಹಾಗೆಯೇ ಆ ಸಮಯದಲ್ಲಿ ತುಳಸಿ ಪೂಜೆಯನ್ನು ಮಾಡಿ ನೀರು ಅಥವಾ ಹಾಲಿನಿಂದ ಉಪವಾಸವನ್ನು ಮುಗಿಸಬಹುದು. ಹಾಗೆಯೇ ಒಂದು ನಾವೆಲ್ಲ ತಿಳ್ಕೊಳ್ಬೇಕಾಗಿರೋದು ಏನು ಅಂತಂದರೆ, ಏಕಾದಶಿ ಉಪವಾಸವು ನಮ್ಮ ದೇಹದ ಶುದ್ಧತೆಯಷ್ಟೇ ಅಲ್ಲ, ಮನಸ್ಸಿನ ಶಾಂತಿಯನ್ನು ಕೂಡ ನೀಡುತ್ತೆ ಅಂತ. ಹಾಗೆಯೇ ಭಕ್ತಿಯ ಹಾದಿಯಲ್ಲಿ ನಡೀತಾ ಇರೋರ್ಗಂತೂ ಇದು ಆಧ್ಯಾತ್ಮಿಕ ಶಕ್ತಿಯನ್ನು ನೀಡುವ ದಿನ ಅಂತಲೇ ಹೇಳ್ಬೋದು.
ಹಾಗಾಗಿ ಈ ಅಕ್ಟೋಬರ್ 17ನೇ ತಾರೀಕು ರಾಮ ಏಕಾದಶಿಯಂದು ಉಪವಾಸವನ್ನು ಆಚರಣೆ ಮಾಡಿ ಶ್ರೀರಾಮನ ನಾಮಸ್ಮರಣೆಯಲ್ಲಿ ನಮ್ಮನ್ನೆಲ್ಲ ನಾವು ತೊಡಗಿಸ್ಕೊಳ್ಳೋಣ. ನಾವು ಮಾಡುವ ಪ್ರತಿಯೊಂದು ಪ್ರಾರ್ಥನೆಗೆ ಶ್ರೀಹರಿಯ ಕೃಪೆ ಹಾಗೆ ಶ್ರೀರಾಮನ ಕೃಪೆ ಖಂಡಿತ ದೊರೆತೇ ದೊರೆಯುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದ್ರೆ ಬೇರೆಯವ್ರಿಗೂ ಕೂಡ ಇದನ್ನು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲೇ ಬೆಲ್ ನೋಟಿಫಿಕೇಷನ್ ಐಕಾನ್ ಕೂಡ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ ಎನೇಬಲ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತಹ ವೀಡಿಯೋಸ್ನ ನೀವು ಮಿಸ್ ಮಾಡದೆ ನೋಡಬಹುದು. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದಂತಹ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಓಂ ನಾರಾಯಣಾಯ ನಮಃ.